ಹಾಂ.
You are Rao ಅವರು ಓದಿದ್ದು ವಾರ್ಲಾದಲ್ಲಿ.
ನಿಮ್ಮ ಒಂದು ಹಾಡು ಈಗ ನಿಮ್ಮ ಯಾರಿಂದ ಕಲ್ತ್ರಿ? ದಕ್ಷಿಣಾದಿ ಕಲ್ತ್ರ? ಯಾರು ಕಲ್ತ್ರು ನಿಮಗೆ?
ದಕ್ಷಿಣದ ಕಲಿತೆ. ಅವರು ಪಿಟೀಲ್ ಜಯರಾಮ್ ಅಂತ ಬಳ್ಳಾರಿಯಲ್ಲಿದ್ದರು.
ಎಷ್ಟು ಫೀಸ್ ಕೊಡ್? ನಿಮ್ಮ ಮೂರು ನಿಮ್ಮ ಅಕ್ಕ ತಂಗಿಯರು ಎಲ್ಲರೂ ಇಂಗ್ಲೀಷ್ ಮೀಡಿಯಮ್ಮೇ?
ನಮ್ಮ ದೊಡ್ಡಕ್ಕ ಕನ್ನಡದಲ್ಲಿ ಶುರು ಮಾಡಿದ್ದು, ಆಮೇಲೆ ಇಂಗ್ಲಿಷ್ಗೆ ಹೋದ್ಲು. ಎರಡನೇ ಅಕ್ಕ ಈ ವರ್ಷ ಒಂದೇ ಸ್ಕೂಲ್ ಇಂಗ್ಲಿಷ್ ಮೀಡಿಯಂ ಅಲ್ಲೇ ಬಂದಿದ್ದು.
ಅದು ಕಾನ್ವೆಂಟ್ ಅದು ಏನದು?
ಸಂಗೀತ ಅಂದ್ರೆ ಇಲ್ಲ, ಇದು ಶಾಂತಿ ಶಿಶು ವಿಹಾರ ಅಂತ ಅಪ್ ಟು 7th ಇದ್ದಿದ್ದು.
ಹ್ಮ್
ಅದರಲ್ಲಿ ಅಂದ್ರೆ ಒಂಥರ ಒಳ್ಳೆ ಒಳ್ಳೆ ಸ್ಕೂಲಲ್ಲೇ ಇದ್ದಿದ್ದು.
ಹ್ಮ್ ಹ್ಮ್
Not like Saint Joseph, Saint Philomena's ಆ ಥರದ್ದಲ್ಲ.
hmm ಹ್ಮ್ ಹ್ಮ್
Up to high school. High school ಅಂತ ನಾನು ಸೆಂಟ್ ಜಾನ್ಸ್ ಬಾಯ್ಸ್ ಹೈಸ್ಕೂಲ್ಗೆ ಹೋದೆ.
ಹ್ಮ್ ಹ್ಮ್.
ಆಮೇಲೆ ವಾರ್ಡ್ಲಾದಲ್ಲಿ ಇವರೆಲ್ಲ ಅಂದ್ರೆ ಅಲ್ಯೂಮಿನಿಸ್ ಅಂದ್ರೆ ನಮ್ಮ ಇವರು ಇದು scientist you are Rao.
ಹಾಂ,
You are Rao ಅವರು ಓದಿದ್ದು ವಾರ್ಲಾದಲ್ಲಿ,
ಇಲ್ಲಿ ನೀವು ಹೇಳೋದು ಬಳ್ಳಾರಿ ಹತ್ರ?
ಬಳ್ಳಾರಿಲಿ.
ಹಾಂ, ಬಳ್ಳಾರಿಯಲ್ಲಿ ಓದಿದ್ದವ್ರ?
ಅವ್ರು Ballari alumni, Wardla junior college alumni,
ಅಲ್ವಿನಿಯಾ? ಅಲ್ಲಿ ಆ ಬಳ್ಳಾರಿಯಲ್ಲಿ ಓದ್ ಅವರು ಮಂಗಳೂರು ಕಡೆಯವರಲ್ಲ ಅವರ?
Mangaluru ಕಡೆಯವರೇ.
ನಿಮ್ಗೇನು ರಿಲೇಷನ್ ಇದೆ ಇಲ್ಲ?
ಇದೆ. Udupi R U R Rao ಹಂಗೇನೋ ಇರಬೇಕು.
ಅದು ಉಡುಪಿ ರಾಮಚಂದ್ರ ರಾವ್ ಅಂತ
ಅವರು ಬಳ್ಳಾರಿಯಲ್ಲಿ ಓದಿದ್ದು.
ಹ್ಮ್
ಸೊ ಅದು ಇದರಲ್ಲಿ ಸೊ ಸಂಗೀತ ಅದೇ ಇವರು ಪಿಟೀಲ್ ಜಯರಾಮನ್ ಅವ್ರ ಹತ್ರ ಕಲ್ತಿದ್ದು.
ಹ್ಮ್. ಅವ್ರು ಯಾವ ಊರಿನವರು ಅವರು?
ಅವರೆಲ್ಲ ತೆಲುಗು.
ತೆಲುಗು.
ಹಾ, ತೆಲುಗು ಬೇಸ್ಡ್.
ನಿಮಗೂ ತೆಲುಗು ಖಂಡಿತ ಬರ್ತದೆ. ಬಳ್ಳಾರಿ ನೋಡಿದ್ರೆ ತೆಲುಗು ಬರ್ತದೆ,
ಅಂದ್ರೆ ಖಂಡಿತ ಅಂದ್ರೆ ಅಷ್ಟು ಫ್ಲೂಯೆನ್ಸಿ ಇಲ್ಲ, ಬಟ್ ಯಾಕಂದ್ರೆ ಅಲ್ಲಿ ಎವ್ರಿ ಅದರ್ ಪರ್ಸನ್ ಮಾತಾಡಿದ್ದೇ ತೆಲುಗು.
ಅರ್ಥ ಆಗುತ್ತೆ. ಹಾಂ, ನಾವು ಸ್ಪೀಕ್ ಹಾಂ, ಅದೇ
ಹಾ, ನಮ್ಮ ಸೃಜನ್ ಎಲ್ಲ ತೆಲುಗುನೇ.
ತೆಲುಗು ಅದು.
ಹಾಗೆ ಕೊನೆಗೆ ಅವರು ನಮಗೆ ಅಂತಂದ್ರೆ ಮನೆಗೆ ಬಂದು ಹೇಳ್ಕೊಡೋರು ಬೇಕಿತ್ತು.
ಹ್ಮ್
Because we didn't want to compromise on education.
ಹ್ಮ್ ಹ್ಮ್
ಬಂದು ಎಲ್ಲೋ ಹೋಗಿ ಬರುದು ಅದೆಲ್ಲ ಬೇಕಾಗಿರ್ಲಿಲ್ಲ ಅಂತ.
ಹ್ಮ್ ಹ್ಮ್.
ಸೊ ಅವರು he was ready.
ನಿಮ್ಮ ಮೂರು ಅಕ್ಕ ತಂಗಿಯವರು ಸಹ ಕಲ್ತಿದ್ದಾರೆ ಅಂತ ಹೇಳಿದ್ರಿ ನೀವು.
ಅವ್ರಿಗೂ ಅಂದ್ರೆ ಫಾರ್ಮಲಿ ಕಲ್ತಿಲ್ಲ, ಬಟ್ ಹಾಡ್ತಾ ಇದ್ರು.
ಆ ಸಂಗೀತ ಕಲ್ತಿ.
ಭರತನಾಟ್ಯ ಕಲ್ತಿದ್ದಾರೆ.
ಹಾಂ, ಬರ್ತಾ ಅದು ಬೇರೆಯವರು, ಬೇರೆ ಟೀಚರ?
ಹಾ, ಬೇರೆ ಟೀಚರ್ ಭರತನಾಟ್ಯ ಅವ್ರ ಹತ್ರ.
ಹಾಂ ಹಾಂ ಹಾಂ.
ಸಂಗೀತ ಇದು ಅದೇ ಭರತನಾಟ್ಯಂ ಅಲ್ಲಿ ಕಲಿಸ್ತಾ ಇದ್ದ ಡ್ಯಾನ್ಸಿನಲ್ಲಿ ಪಿಟೀಲ್ ನುಡ್ಸೋರನ್ನ ಗುರುಗಳಾಗಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೂ ಒಂದು ಅಟ್ಲೀಸ್ಟ್ ಒಬ್ರು ಸ್ಟೂಡೆಂಟ್ ಸಿಕ್ಕಿದ್ರು.
ಹ್ಮ್
ಹೀಗೆ ನಮಗೂ ಒಂದು ಮನೆಗೆ ಬಂದು ಹೇಳ್ಕೊಡೋರು ಆಗ್ಬೋದು ಅಂತ.
ಹ್ಮ್
ಅವ್ರದ್ದು ಪ್ರಾಬ್ಲಮ್ ಅಂತಂದ್ರೆ ಅವರಿಗೆ ಕಿವಿ ಕರೆಕ್ಟ್ ಕೇಳಿಸ್ತಾ ಇರ್ಲಿಲ್ಲ, ಒಂದು ಮೆಷಿನ್ ಏನೋ ಬರುತ್ತಲ್ಲ ಹಾಗೆ.
ಹ್ಮ್ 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 ಹ್ಮ್
ನಾನು ಎಷ್ಟು ಮಟ್ಟಿಗೆ ಕಲ್ತಿದ್ದೇನೆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಅಂತಂದ್ರೆ, ಹಾಡ್ತಾ ಇದ್ದೆ.
ಹ್ಮ್ ಹ್ಮ್
ಎಷ್ಟೋ ಹಾಡುಗಳೆಲ್ಲ ಇದು ಮಾಡುವಾಗ ಸರ್ ನಾನು ಹಂಸಧ್ವನಿ ಹಾಡ್ತೀನಿ ಸರ್ ಅಂತಂದ್ರೆ, ಹಂಸಾನಂದಿನ ಓಕೆ ಅಂತ. ಹಂಸಧ್ವನಿ ಹಂಸಾನಂದಿ ಎರಡು ಬೇರೆ ಬೇರೆ ರಾಗಗಳು. ಸರಿಗ ಬನಿ ಸಾನಿ ಬಗರಿ ಸನಿ ಬ ನಿ ಸ, ಇದು ಹಂಸಧ್ವನಿ. ಹಂಸಾನಂದಿನೇ ಬೇರೆ, ಸನಿ ಧನಿ. ಸೊ ಹಾಗೆ ಬೇರೆ ಬೇರೆ ಇದು ಬಂದಾಗ ಅವರಿಗೆ ಅಷ್ಟೂ ನಾನು ಏನ್ ಹಾಡ್ತಾ ಇದ್ದೀನಿ ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಆ ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ನಾನು ಕಲ್ತು ಬಂದಿದ್ದೆ. ಇನಿಷಿಯಲ್ ಸ್ಟೇಜಸ್ ಒಂದು ಅಪ್ ಟು 10th 11th ತನಕ ಕಲ್ತ್ಕೊಂಡ್ಬಂದ. ಅದಾದ್ಮೇಲೆ ನನಗೆ ಹಿಂದೂಸ್ತಾನಿನಲ್ಲಿ ಹೆಂಗೋ ಒಂದು ಒಲವು ಬಂತು ಹಿಂದೂಸ್ತಾನಿ ಸಂಗೀತದಲ್ಲಿ. ಅದೂ ಅಷ್ಟೇ, ಟಿವಿಲಿ ಭಜೆ ಸರಗಂ ಹರ ತರಫ ಸೆ, ಅದರಲ್ಲಿ ಭೀಮಸೇನ್ ಜೋಶಿ ಅವ್ರದ್ದು ಅದ ಅವ್ರದ್ದು ಯಾವ್ದು ದೇಶ ರಾಗ ಸರಿ ಮಗ ಒಂದು ಇಮಿಟೇಷನ್ ನಾನು ಸ್ಟಾರ್ಟ್ ಮಾಡ್ಕೊಂಡೆ ಆಗ ಅದೇ ಟೈಮಲ್ಲಿ. ಭಜೆ ಭಜೆ ಹರ ಗಂಗತೆ ದೇಸರಾಗ ದೇಸರಾಗ ದೇಸರಾಗ. ಇದು ಎಷ್ಟೋ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇದು ಒಂದೊಂದು ಕರ್ನಾಟಕ ಸಂಗೀತ, ಇನ್ನೊಂದೇ ಇನ್ಸ್ಟ್ರೂಮೆಂಟ್, ಫ್ಲೂಟು, ವಯಲಿನ್ ಎಲ್ಲ ಈ ದೇಶ ರಾಗದ್ದೇ ಬರುವಾಗ ನನಗೆ ಅದು ಕೇಳಿ ಕೇಳಿ I was kind of influenced. ಹಿಂದೂಸ್ತಾನಿಗೆ ಹೋಗೋಣ ಅಂತ ಅನ್ಸ್ತು. ಸೊ ಹಿಂದೂಸ್ತಾನಿ ಬಗ್ಗೆ ಎಲ್ಲ
ಇದೆಲ್ಲ ಕೇಳಿದ್ರು ರೇಡಿಯೋದಲ್ಲಿ
ಎಲ್ಲ ಟಿವಿಲಾಗ ಒಂದು ಭಜೆ ಸರ್ಗಮ್ ಅಂತ ಒಂದು ಈಗ ಯುನಿಟಿ ಆಫ್ ಸ್ಪಿರಿಟ್ ಕಾನ್ಸರ್ಟ್ ಅಂತ ಬರ್ತಾ ಇತ್ತು ಅಲ್ಲ, ಮಿಲೆ ಸುರ್ಮೈರ ಅಂತ ಕೇಳಿರ್ಬೋದು, ಅದೇ ತರ ಇದು ಬಂದಿತ್ತು. This was in 91.
ಅಲ್ಲಿ ಹಿಂದೂಸ್ತಾನಿ ಕಲ್ಸೋರು ಇರ್ಲಿಲ್ವಾ?
ಸರ್? ಅಲ್ಲಿ ಬಳ್ಳಾರಿಲಿ ಕರ್ನಾಟಕ ಕಲ್ಸೋರ್ನು ಇಬ್ರು ಅಥವಾ ಮೂರು ಜನ. ಹಿಂದೂಸ್ತಾನಿ ನನಗೆ ಯಾರು ಇದ್ರು ಅಂತಾನೂ ಗೊತ್ತಿಲ್ಲ.
ಎಷ್ಟು ಚಾರ್ಜ್ ಮಾಡ್ತಿದ್ರು ಅಲ್ಲಿ ಗೊತ್ತಿಲ್ಲ.
ಆಗ ನನ್ಗೆ ಅಂದ್ರೆ ಅಷ್ಟು ನೆನಪಿಲ್ಲ, ಮೇ ಬಿ ಒಂದು 30 ರೂಪಾಯಿ, 20-30 ರೂಪಾಯಿ ಇದ್ದಿರಬಹುದು ಮಂತ್ಲಿ, ಅಷ್ಟು ನೆನಪಾಗ್ತಾ ಇಲ್ಲ. ತಬಲ ಕಲಿಬೇಕಿತ್ತು ನನಗೆ. ನಾನು ಹಾಗೇನೆ ಹಿಂಗ್ ಕೂತ್ಕೊಂಡ್ರೆ, ಈಗ ಒಂದು ಪೆಟ್ಟಿಗೆ ಎತ್ಕೊಂಡ್ರೆ ನಾನು I was playing ಎಲ್ಲ ಪ್ಲೇ ಮಾಡ್ತಾ ಇದ್ದೆ. ಬಟ್ ಫಾರ್ಮಲಿ ಕಲ್ತಿಲ್ಲ. ತಬಲ ಕಲ್ಸೋರು ಇರ್ಲಿಲ್ಲ. ಸೊ ಹಿಂದೂಸ್ತಾನಿಂದು ಇದಿರ್ಲಿಲ್ಲ ಅಷ್ಟೊತ್ತಿಗೆ. ಅದೇ ಹೇಳಿದ್ನಲ್ಲ, 11th first PUC ಬಂತು, ಸೆಕೆಂಡ್ PUC, ಹೊಸ ಲರ್ನಿಂಗಿಗೆ ಸ್ಕೋಪ್ ಇಲ್ಲ, because you have to concentrate on your studies. ಯಾಕಂದ್ರೆ ನಮಗೆ ಎಲ್ಲ ಅಂತಂದ್ರೆ ಅಷ್ಟು ಮಾರ್ಕ್ಸ್ ಬಂದ್ರೆ ಮಾತ್ರ we will get into some good colleges. ಸ್ವಲ್ಪ ಅದರಲ್ಲಿ ಮೆಡಿಕಲ್ ಅಲ್ಲಿ ಮಿಸ್ ಆಯ್ತು. ಹೀಗೆ ಕೊನೆಗೆ ಇಂಜಿನಿಯರಿಂಗ್ ಅಲ್ಲ ಇದು ಅಲ್ಲಿ
ಇಂಜಿನಿಯರ್ ಆಗದಿದ್ರೆ ಡಾಕ್ಟರ್ ಆಗ್ತಿದ್ರಿ.
ಸ್ವಲ್ಪ ಬಂದಿದ್ರೆ gone ಇದು ಮೆಡಿಸಿನ್.
ನಿಮ್ಮ ಅಕ್ಕನಿಗೂ ನಿಮಗೂ ಎಷ್ಟು ಏಜ್ ವ್ಯತ್ಯಾಸ?
ದೊಡ್ಡಕ್ಕಂಗೆ 6.5 ವರ್ಷ, ಎರಡನೇ ಅಕ್ಕ 2.5 ವರ್ಷ.
ಅವರು MBBS ಮಾಡಿದ್ದಾರೆ.
ಅವಳು MBBS ಮಾಡಿದಾಳೆ.
ಏನು ಸ್ಪೆಷಲಿಸ್ಟ್ ಅವಳು?
ಅವಳು ಈಗ ಪೆಥಾಲಜಿಸ್ಟ್.
ಪ್ಯಾಥಾಲಜಿಸ್ಟ್.
ಅಂದ್ರೆ MD ಮಾಡಿದ್ ಪೆಥಾಲಜಿನಲ್ಲಿ ಮಾಡ್ಕೊಂಡು ಮಂಗಳೂರಲ್ಲಿ ಇದ್ದಾಳೆ. ಮಂಗಳೂರು ಅವಳು ಹಾಡ್ತಾಳೆ, ಈಗಲೂ ಹಾಡ್ತಾಳೆ. ಮೊನ್ನೆ ಉಡುಪಿ ಪ್ರೋಗ್ರಾಮ್ ಅಲ್ಲಿ ಅವಳಿಗೂ ನನ್ನ ಪಕ್ಕದಲ್ಲೇ ಕೂರ್ಸ್ಕೊಂಡು ನಾನು ಅಲ್ಲಿ ಹೋದಾಗ ತಾಳ ಎಲ್ಲ ಹಾಕೊಂಡು ಕೂತಿದ್ಲು. ಅಂಡ್ ಹೀಗೆ ನನಗೆ ಈಗ ನಮ್ಮ ಸ್ಕೂಲ್ ಕಾಲೇಜಸ್ ಅಲ್ಲೆಲ್ಲ ಹೋಗಿ ನಾನು ಈಗ ವಾತಾಪಿ ಗಣಪತಿಂ ಭಜೆ ಅಂಬ ಲಡ್ನ ಅಂತೆಲ್ಲ ಮಾಡಿದಾಗ ಅರ್ಧ ಆಗೋಷ್ಟೊತ್ತಿಗೆ ಕ್ಲಾಸ್ ಹಾಕ್ಬಿಡೋರು ಸಾಕು ಅಂತ. ಆ ತರದ್ದು ಒಂದು ಇದು ಒಂದು ಮೊಹಲ್ ಅಥವಾ ಒಂದು ವಾತಾವರಣ. ನನಗೆ ಇದೇನಪ್ಪ ಇದು, because people would want to hear modern music or not the traditional ones. Popular music ಬಗ್ಗೆ ಇಷ್ಟ ಯೂಶಲಿ ಇರ್ತಾ ಇತ್ತು. ನಾನು ಇಂಜಿನಿಯರಿಂಗ್ ಹೋದಾಗ ಆ ಟೈಮಲ್ಲಿ ನಾನು ಕಿಶೋರ್ ಕುಮಾರ್ ಹಾಡುಗಳೆಲ್ಲ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೆ. Somehow I got interested in Kishore. ಇದು ಹಿಂದೂಸ್ತಾನಿ ಕರ್ನಾಟಕದ್ದು ಅಲ್ಲದೆ ನೆಕ್ಸ್ಟ್ ಇದೆಲ್ಲ ನಾನು ಕೇಳಿ ಕೇಳಿ ಅಭ್ಯಾಸ ಮಾಡ್ಕೊಂಡು ಮಾಡ್ಕೊಂಡು ಬಂದೆ. ಇಡಲೈ ಒಡಲೈ.